ನೀಲಾಂಜನಾ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತನಂತ ನಮಸ್ಕಾರಗಳು. ಸ್ನೇಹಿತರೆ, ಕುಂಭರಾಶಿ ಕುಂಭಲಗ್ನದ ಮೇಲೆ ಬುಧನ ತತ್ವ ಹೇಗಿರ್ತಕ್ಕಂಥದ್ದು ತಿಳ್ಕೊಳ್ತಕ್ಕಂಥ ಸಮಯ. ನೋಡಿ, ಬುಧ ಕುಂಭರಾಶಿಗೆ ಪಂಚಮಾಧಿಪತಿ ಹೌದು, ಅಷ್ಟಮಾಧಿಪತಿ ಹೌದು. ಮ್ಯಾಕ್ಸಿಮಮ್ ಒಂದು ನಿಮಗೆ ಹೇಳ್ಬಿಡ್ತೀನಿ, ಬಿ ಕೇರ್ಫುಲ್. ಕುಂಭರಾಶಿ ಕುಂಭಲಗ್ನದವ್ರಿಗೆ ನೂರಕ್ಕೆ ನೂರು ಭಾಗ ನಿಮಗೆ ಸ್ನೇಹಿತರಿಂದ ಮೋಸ ಆಗದಂತೂ ದಿಟ, ಇದು ಅಷ್ಟೇ ಸತ್ಯ. ಪಂಚಮಾಧಿಪತಿ ಸ್ನೇಹಿತ್ವ, ಅಷ್ಟಮಾಧಿಪತಿ ಮೋಸ. ಇಲ್ಲಿ ನೋಡಿ, ಅದಕ್ಕೋಸ್ಕರ ಸಾಧ್ಯವಾದಷ್ಟು ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವರು ಸ್ನೇಹಿತರನ್ನು ತುಂಬ ನಂಬಲಿಕ್ಕೆ ಹೋಗಬೇಡಿ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ತೋರಿಸ್ತದೆ. ತುಂಬ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಇದ್ದರೆ ಅಟ್ಯಾಚ್ಮೆಂಟು, ಇಲ್ಲಾಂದರೆ ಡಿಟ್ಯಾಚ್ಮೆಂಟ್, ಮೋಸ. ಸಂಗ್ ಪ್ರೀತಿಗೋ ಪ್ರೀತಿಸಿದವರಿಗೋಸ್ಕರ ಸಹಿತವಾಗಿ ತಾವು ಹಣವನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆ, ಅವರಿಂದ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಎಲ್ಲ ತೋರಿಸ್ತದೆ. Be careful. ಅಷ್ಟೇ ಸತ್ಯ ಸಹಿತವಾಗಿ ಹೌದು. ಅದಕ್ಕೋಸ್ಕರ ನೋಡಿ, ಪ್ರತಿಯೊಂದು ರಾಶಿ ಲಗ್ನದವ್ರಿಗೆ ಒಂದೊಂದು ಗ್ರಹಗಳ ತತ್ವವನ್ನು ನಿಮಗೆ ಹೇಳ್ತಾ ಬಂದಿದ್ದೇನೆ. ಈ ಬುಧ ಕುಂಭರಾಶಿ ಕುಂಭಲಗ್ನಕ್ಕೆ ಬುದ್ಧಿವಂತಿಕೆ, ಒಂದು ನಿಗೂಢ ಸ್ಥಾನ, ಜೊತೆಗೆ ಜ್ಯೋತಿಷ್ಯದಲ್ಲಿ ಉತ್ತಮವಾಗಿಸ್ತಕ್ಕಂಥ ಒಂದು ಸ್ಥಾನವನ್ನು ಕೊಡ್ತಕ್ಕಂಥದ್ದು, ಖಗೋಳಶಾಸ್ತ್ರಗಳಲ್ಲಿ ಕುಂಭರಾಶಿ ಕುಂಭಲಗ್ನಕ್ಕೆ ಒಲವನ್ನು ಕೊಡ್ತಕ್ಕಂಥದ್ದು, ಗ್ರಹಗಳ ಬಗ್ಗೆ ಚೆನ್ನಾಗಿ ತಿಳ್ಕೊಳ್ತಕ್ಕಂಥ ಕೇಪಬಿಲಿಟಿ ಕೊಡುತ್ತೆ. ಜೊತೆಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ನಿಜವಾಗ್ಲೂ ಒಂದು ರೀತಿಯಾಗಿ ಎರಡು ರೀತಿಯಾದಂಥ ವ್ಯತಿರಿಕ್ತವಾದಂಥ ಮನೋಭಾವ ಇರುತ್ತೆ. ವಾಯುತತ್ವ, ಈ ವಾಯುತತ್ವ ಇರ್ತಕ್ಕಂಥ ರಾಶಿ ಲಗ್ನ ಇದು. ಫ್ಲಕ್ಚುಯೇಟಿಂಗ್ ಮೈಂಡ್ ಇರ್ತದೆ, ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಕಷ್ಟ ಆಗ್ಬೋದು, ಸೋಲ್ಬೋದು, ಏಳಿಗೆ ಸಿಗ್ದಲೇ ಇರ್ತಕ್ಕಂಥ ಸ್ಥಾನ ಸಹಿತವಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ಕೂಡ ಹೌದು. ಬೇಕಾದ್ರೆ ಬರೆದಿಟ್ಕೊಳ್ಳಿ, ನೀವು ಒಂದು ಪೊಟೆನ್ಷಿಯಲನ್ನು ಕ್ರಿಯೇಟ್ ಮಾಡಿದ್ರೆ ಮಾತ್ರ ಬುಧ ಕ ಕುಂಭರಾಶಿ ಕುಂಭಲಗ್ನಕ್ಕೆ ಯಶಸ್ಸು ಸಿಗ್ತದೆ. ಇಲ್ಲಾಂದರೆ ಖಂಡಿತವಾಗಿ ನಿಮಗೆ ನೆಲೆ ಇಲ್ಲ. ನೀವೇನಾದರೂ ಮಾಡ್ಕೋಬೋದು. ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ, ಅಯ್ಯೋ ಸಾಡೆ ಸಾತಿ ನಡೀತಾ ಇದೆ, ಅಯ್ಯೋ ಮತ್ತೊಂದಿದೆ. ನಾನು ಇದ್ರ ಬಗ್ಗೆ ಒಂದು ಸಣ್ಣ ಒಂದು ಲೈವ್ ಬರ್ತಾನೆ ಸಾಡೆ ಸಾತಿ ಬಗ್ಗೆ. ಈ ಇವೆಲ್ಲ ವಿಚಾರಗಳನ್ನು ನಾವು ತಗೊಂಡಾಗ ನಿಜವಾಗ್ಲೂ ಸ್ವಲ್ಪ ಟಫ್ ವಿಚಾರಗಳು ಜಾಸ್ತಿ ತೋರಿಸ್ತದೆ.
ಕುಂಭರಾಶಿ ಕುಂಭಲಗ್ನಕ್ಕೆ ಒಳ್ಳೆಯ ಜ್ಞಾನವಂತ ಸಹಿತವಾಗಿ ಹೌದು ಅಲ್ವಾ? ಸೊ ಹಾಗಾಗಿ ಯಾವ ಯಾವ ಸ್ಥಾನದಲ್ಲಿದ್ದಾಗ ಯಾವ ಯಾವ ನ್ಯೂನತೆಗಳನ್ನು ಇವರು ಎದುರಿಸ್ತಾರೆ, ಕುಂಭರಾಶಿ ಕುಂಭಲಗ್ನಕ್ಕೆ ಬುಧನ ತತ್ವ ಹೇಗಿರ್ತಕ್ಕಂಥ ವಿಚಾರ ಸಂಕ್ಷಿಪ್ತವಾಗಿ ತಿಳಿಸ್ತಾನೆ. ನಿಜವಾಗ್ಲೂ ಒಂದು ವಿಚಾರ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇದು ಎಜುಕೇಟೆಡ್ astrology ಕೊಡ್ತಕ್ಕಂಥ ಒಂದು tulasi kannada ಚಾನಲ್ಲು. ತಾವು ಇದನ್ನು ನೋಡ್ತಾ ಇದ್ದಾದಂಥ ಸಂದರ್ಭದಲ್ಲಿ ಖಂಡಿತವಾಗಿ ಸುಮಾರು ಎಪಿಸೋಡ್ಗಳನ್ನು ಮಾಡಿದ್ದೇನೆ. ನೀವು ಜ್ಯೋತಿಷ್ಯ ಎಲ್ಲೂ ಕೇಳೋದೇ ಬೇಡ, ನೀವು ಇದನ್ನು ಸ್ಥಾನ ನೋಡ್ಕೊಂಡ್ಬಿಟ್ರೆ ನೀವೇ ನಿಮಗೆ ಗೊತ್ತಾಗ್ತದೆ ಜ್ಯೋತಿಷ್ಯ. ಅಷ್ಟು ಮಟ್ಟಿಗೆ ಒಂದು ಜನಕ್ಕೆ ಕೊಡಬೇಕು ಅಂತಕ್ಕಂಥ ಧ್ಯೇಯದಿಂದ ನಾನು ಕೂತಿದ್ದೇನೆ. ಸದ್ಯದ ನಿಮ್ಮ ಆ ಸಹಕಾರಗಳು ಸಿಗ್ತಾ ಇದೆ, ಸಂತೋಷ, ತುಂಬ ಸಂತೋಷ. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಬುಧನ ತತ್ವ ಕುಂಭರಾಶಿ ಕುಂಭಲಗ್ನದ ಮೇಲೆ ಹೇಗಿರ್ತಕ್ಕಂಥದ್ದು ನೋಡಿ. ಲಗ್ನದಲ್ಲೇ ಬುಧನಿದ್ದಾನೆ ಅಂದಾಗ ವಿಪರೀತವಾಗಿರ್ತಕ್ಕಂಥ ಟ್ರೆಮಂಡಸ್ ಬುದ್ಧಿ, ತುಂಬ ಟ್ರೆಮಂಡಸ್ ಆಗಿರ್ತಕ್ಕಂಥ ಬುದ್ಧಿ ಇವರಲ್ಲಿರ್ತದೆ. ಜೊತೆಗೆ ಮೋಸ ಮಾಡ್ತಕ್ಕಂಥ ಮನೋಧರ್ಮ ಸಹಿತವಾಗಿ ಬರ್ತದೆ. Be careful. ಇಲ್ಲಿ ತಾವು ಸ್ವಲ್ಪ ಮಟ್ಟಿಗೆ ಬೇರೆಯವ್ರಿಗೂ ಮೋಸ ಮಾಡ್ಬೋದು. ಆದ ಮೋ ಆ ಮತ್ತು ಇನ್ನೊಂದು ಭಾಳ ವಿಶೇಷತೆ, ನಿಗೂಢವಾಗಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಇವರಿಗೆ ಹೆಚ್ಚಿನದಾಗಿ ಒಲವು ಜಾಸ್ತಿ ಇರುತ್ತೆ. ಲಗ್ನದಲ್ಲಿ ಬುಧನಿದ್ದಾನೆ ನೋಡ್ಕೊಂಬನ್ನಿ, ಮ್ಯಾಕ್ಸಿಮಮ್ ಸೋ ಕ್ಲೆವರ್ ಪರ್ಸನ್, ತುಂಬಾ ಕ್ಲೆವರ್ ಪರ್ಸನ್. ಆದರೆ ಇಲ್ಲಿ ಲಾಭ ಕೆಲವೊಂದು ಸಾರಿ ತುಂಬ ಚೆನ್ನಾಗಿ ಲಾಭಗಳು ಬರ್ಬೋದು, ಕೆಲವೊಂದು ಸಾರಿ ನಷ್ಟವನ್ನು ಕೂಡ ಅನುಭವಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ದುಡ್ಡು ಅಷ್ಟೇ ಸರಿಯಾಗಿ ಕನ್ಸಿಸ್ಟೆನ್ಸಿಯಾಗಿ ಇಲ್ಲೋದು ಕಷ್ಟ. ಜೊತೆಗೆ ನಿಗೂಢ ಕಾರ್ಯಗಳಲ್ಲಿ ಹೆಚ್ಚು ತಲ್ಲೀನ ಗೆಲುವು ಸಾಧ್ಯತೆ. ಅದೇ ಬುಧ ಎರಡರ ಸ್ಥಾನದಲ್ಲಿದ್ದಾನೆ ಅಂದರೆ ನೋಡಿ, ಧನಸ್ಥಾನ, ಹಣವಿಲ್ಲ, ನೆವರ್, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ಕಷ್ಟ. ಸ್ವಲ್ಪ ಮಟ್ಟಿಗೆ ತಾವು ಈ ಸ್ಥಾನ ಎರಡರ ಸ್ಥಾನ ನಿಮಗೆ ಕುಟುಂಬದಷ್ಟು ಉತ್ತಮತೆ ಕೊಡೋದು ಕಷ್ಟ, ನೆಮ್ಮದಿ ಕಷ್ಟ, ಎಲ್ಲ ತೋರ್ಪಡಿಕೆ ಬೇಕಾಗ್ತದೆ. ಕುಂಭರಾಶಿ ಕುಂಭಲಗ್ನಕ್ಕೆ ಎರಡರ ಸ್ಥಾನದಲ್ಲಿರ್ತಕ್ಕಂಥ ಬುಧ ಹಣಕಾಸಿನಲ್ಲಿ ತೊಂದರೆ ಮಾಡ್ತದೆ, ಖರ್ಚುಗಳು ಜಾಸ್ತಿ ಆಗ್ಬೋದು, ಮಾತಿನಲ್ಲಿ ಕನ್ಸಿಸ್ಟೆನ್ಸಿ ಇಲ್ದಲೇ ಇರ್ಬೋದು, ತೊದಲು ನುಡಿಗಳಾಗ್ಬೋದು. ಇವೆಲ್ಲ ಬುಧನ ತತ್ವ ಎರಡರ ಸ್ಥಾನ. ತೃತೀಯ ಭಾವದಲ್ಲಿ ಬುಧನಿದ್ದಾನೆ. ತೃತೀಯ ಭಾವ ತುಂಬಾ ಒಂದು ಎಕ್ಸಲೆಂಟ್ ಈ ಸೆಲ್ಲರ್ ಅಂತ ಕರಿತೀವಿ. ಅಂದರೆ ಏನು, ಈ ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳು, ಮೀಡಿಯೇಷನ್ ಸ್ಥಾನ ಇರ್ತಕ್ಕಂಥವ್ರು, ಇವರೆಲ್ಲ ಸಹಿತವಾಗಿ ತೃತೀಯ ಭಾವ. ಆದರೆ ಸ್ಪೋರ್ಟಿವ್ಸ್ ಪರ್ಸನ್, ತುಂಬಾ ಸ್ಪೋರ್ಟಿವಿಟಿ ಜಾಸ್ತಿ ಇರ್ತದೆ, ತು ಕ್ರಿಯೇಟಿವಿಟಿ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಮೀಡಿಯಾದಲ್ಲಿ ತನ್ನ ಎಫರ್ಟಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಸ್ಥಾನ ಸಹಿತವಾಗಿ ತೃತೀಯ ಭಾವ. ತನ್ನ ಓನ್ ಎಫರ್ಟಿಂದ ಗೆಲ್ಲಲೇಬೇಕು ಅಂತಕ್ಕಂಥ ಮನೋಧರ್ಮ ಇರ್ತಕ್ಕಂಥದ್ದು ತೃತೀಯ ಭಾವದಲ್ಲಿ ತೋರಿಸ್ತದೆ. ಅದೇ ಚತುರ್ಥ ಭಾವದಲ್ಲಿ ಬುಧನಿದ್ದಾನೆ.
ನೋಡಿ, ಚತುರ್ಥ ಭಾವದಲ್ಲಿರ್ತಕ್ಕಂಥ ಬುಧ ಒಳ್ಳೆಯ ಬುದ್ಧಿಯನ್ನು ಕೊಡ್ತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಚೆನ್ನಾಗಿ ಓದ್ತಾರೆ, ಕಷ್ಟಪಟ್ಟು ಓದ್ತಕ್ಕಂಥದ್ದಿರುತ್ತೆ. ಆದರೆ ಕೆಲವೊಮ್ಮೊಮ್ಮೆ ಮರ್ತೋಗ್ತಕ್ಕಂಥ ಸ ಗುಣ ಸಹಿತವಾಗಿ ಇರ್ತದೆ. ಎಜುಕೇಷನಲ್ಲಿ ಚೆನ್ನಾಗಿ ಓದಲೇಬೇಕು, ಗಾಂಧಿವಾದಿಗಳ ಥರ ಇರ್ತಕ್ಕಂಥದ್ದು ಕುಂಭರಾಶಿ ಕುಂಭಲಗ್ನಕ್ಕೆ ಬರುತ್ತೆ, ಚೆನ್ನಾಗಿ ಓದಲೇಬೇಕು ಅಂತ. ಆದರೆ ಅಷ್ಟು ಉತ್ತಮತೆಯನ್ನು ಕೊಡೋದಕ್ಕೆ ಕಷ್ಟ ಆಗ್ತದೆ. ಸ್ವಲ್ಪ ಇಲ್ಲಿ ತಾನು ಕಷ್ಟಪಟ್ಟರೂ ಸಹಿತ ಒಳ್ಳೆಯ ಮಾರ್ಕ್ಸ್ ಬರಲಿಲ್ಲ ಅಂತಕ್ಕಂಥದ್ದು ನೋಡ್ಬೋದು. ಜೊತೆಗೆ ಮನೆಯ ಸ್ಥಾನ, ಮನೆಯ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರೀತಿನೂ ಸಿಗ್ತದೆ, ಸ್ವಲ್ಪ ಮಟ್ಟಿಗೆ ಸಮಸ್ಯೆನೂ ಸಿಗ್ತಕ್ಕಂಥದ್ದಿರುತ್ತೆ. ಇಲ್ಲಿ ಚತುರ್ಥ ಭಾವದಲ್ಲಿ ತಾವು ಆಸ್ತಿಯ ವಿಚಾರದಲ್ಲಿ ಅಷ್ಟು ಅಭಿವೃದ್ಧಿ ಕಾಣದಲ್ಲೇ ಇರ್ತಕ್ಕಂಥ ತತ್ವ ಸಹಿತವಾಗಿ ನಾವು ನೋಡ್ಬೋದು. ವ್ಯವಸಾಯದಲ್ಲಿ ಅಷ್ಟು ಉತ್ತಮತೆ ಕಾಣೋದು ಕಷ್ಟ. ಅದೇ ಪಂಚಮ ಭಾವದಲ್ಲಿ ಬುಧನಿದ್ದಾನೆ. ಕುಂಭರಾಶಿ ಕುಂಭಲಗ್ನಕ್ಕೆ ಪಂಚಮ ಭಾವ ನಿಜವಾಗ್ಲೂ is a research related, ತುಂಬಾ ತಾಂತ್ರಿಕವಾಗಿರ್ತಕ್ಕಂಥ ಜ್ಞಾನ ಇರ್ತದೆ. ಪಂಚಮ ಸ್ಥಾನ ವಿಪರೀತವಾಗಿರ್ತಕ್ಕಂಥ ಬುದ್ಧಿ, ನಾಲೆಡ್ಜ್, ನಿಗೂಢ ಕಾರ್ಯಗಳು ಇವೆಲ್ಲದರಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದಿರುತ್ತೆ. ಉತ್ತಮ ವಾಗ್ಮಿ ಸಹಿತವಾಗ್ತದೆ, ಉತ್ತಮವಾಗಿರ್ತಕ್ಕಂಥ ಜ್ಯೋತಿಷಿ ಸಹಿತವಾಗಿ ಆಗ್ತಕ್ಕಂಥದ್ದಿರುತ್ತೆ. ಮ್ಯಾಕ್ಸಿಮಮ್ ಇವ್ರಿಗೆ ಸಿಕ್ಸ್ತ್ ಸೆನ್ಸ್ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಎಕ್ಸಲೆಂಟ್ ಕೂಡ. ಅದೇ ಆರರ ಸ್ಥಾನದಲ್ಲಿರ್ತಕ್ಕಂಥ ಬುಧ, ಕುಂಭರಾಶಿ ಕುಂಭಲಗ್ನಕ್ಕೆ ಆರರ ಸ್ಥಾನದಲ್ಲಿ ಬುಧನಿದ್ದಾನೆ. ಕೆಲಸ ಅಷ್ಟು ಉತ್ತಮ ಇರಲ್ಲ, ಕಷ್ಟ, ಏಳಿಗೆ ಕೊಡೋದು ಕಷ್ಟ. ಸಖತ್ತ ಕೆಲಸ ಮಾಡ್ತೀನಿ, ಮನಸ್ಸಿಟ್ಟು ಕೆಲಸ ಮಾಡ್ತೀನಿ, ಆದರೆ ಸ್ವಲ್ಪ ಮಟ್ಟಿಗೆ ಬಾಸ್ ಕಿರಿಕಿರಿ ಬರ್ಬೋದು, ಅಥವಾ ಹಣಕಾಸಿನಲ್ಲಿ ಸಮಸ್ಯೆ ಎದುರಿಸ್ಬೋದು, ಸಾಲಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾರಿಗೋ ದುಡ್ಡು ತಕ್ಕೊಡ್ತೀರಾ, ಯಾರಿಗೋ ದುಡ್ಡು ಕೊಡಬೇಕು ಸಹಾಯಕ್ಕೆ ಅಂತ ಕೊಡ್ತೀರಿ, ಅಲ್ಲಿ ನೀವು ಸಾಲವನ್ನು ಮಾಡ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆರೋಗ್ಯದಲ್ಲಿ ಅಷ್ಟು ಉತ್ತಮತೆ ಕಾಣಿಸೋದಿಲ್ಲ, ನರದೌರ್ಬಲ್ಯತೆ ಕಾಣ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಅದೇ ಬುಧ ಸಪ್ತಮ ಸ್ಥಾನದಲ್ಲಿದ್ದಾನೆ. ನೋಡಿ, ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಖಂಡಿತ ತಾವು ತುಂಬಾ ಪ್ರೀತಿ ಮಾಡ್ತೀರಿ. ನಾನು ಇಷ್ಟಪಟ್ಟು ಮದುವೆ ಆಗಬೇಕು, ಲವ್ ಮ್ಯಾರೇಜ್ ಆಗಬೇಕು ಅಂತಕ್ಕಂಥದ್ದಿರುತ್ತೆ. ಆದರೆ ಹತ್ರ ಹೋಗ್ತೀರಿ, ಆದರೆ ಅಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿಮ್ಮ ಸಂಗಾತಿಯೇ ನಿಮಗೆ ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು. ಯಾ ನೋಡಿ, ಇದು ಅವರ ತಪ್ಪಲ್ಲ, ಇದು ಜಾತಕದಲ್ಲಿ ತಪ್ಪು. ಏನಾದರೂ ಒಂದು ಕಾರಣಾಂತರಗಳಿಂದ ಈ ಥರದ್ದು ಬರ್ತಕ್ಕಂಥದ್ದಿರುತ್ತೆ. ಸೊ ಹಾಗಾಗಿ ಏನೇ ಬರಲಿ, ಮತ್ತೊಂದು ಸಮಸ್ಯೆ ಬರಲಿ, ಖಂಡಿತ ಸಮಾಧಾನದಿಂದ ಇರ್ರಿ. ಸಂಗಾತಿ ಸ್ವಲ್ಪ ಮಟ್ಟಿಗೆ ಸಿಟ್ಟಿನ ಕೋಪದ ಸ್ವಭಾವದವಳಾಗ್ತಾಳೆ. ವ್ಯಾಪಾರದಲ್ಲಿ ಕೆಲವೊಂದು ಸರಿ ಚೆನ್ನಾಗಿದ್ದರೂ ಸಹಿತವಾಗಿ ಏಳಿಗೆ ಕಾಣದಲ್ಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ತಾವು ಬಂಡವಾಳ ಹಾಕಿ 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 ಸುಸ್ತಾಗ್ಬಿಡ್ತೀರಿ. ಇದು ಕುಂಭರಾಶಿ ಕುಂಭಲಗ್ನಕ್ಕೆ ಸಪ್ತಮ ಸ್ಥಾನ. ಅದೇ ಕುಂಭರಾಶಿ ಕುಂಭಲಗ್ನಕ್ಕೆ ಅಷ್ಟಮ ಸ್ಥಾನದಲ್ಲೇ ಬುಧನಿದ್ದಾನೆ. ತುಂಬಾ ರಿಸರ್ಚ್ ರಿಲೇಟೆಡ್, ತುಂಬ ರಿಸರ್ಚ್. ಅವನು ಮ್ಯಾಕ್ಸಿಮಮ್ ಖಗೋಳ ತಂತ್ರಜ್ಞ ಆಗತಕ್ಕಂಥದ್ದು ನಾನು ನೋಡ್ತೀನಿ. ಅಷ್ಟಮ ಸ್ಥಾನ ಇದು ಮ್ಯಾಕ್ಸಿಮಮ್ ಗುಡ್ ಸ್ಥಾನ ಕುಂಭರಾಶಿ ಕುಂಭಲಗ್ನಕ್ಕೆ.
ಹಣ ವಿಪರೀತವಾಗಿ ಹಣವನ್ನು ದುಡಿತಕ್ಕಂಥ ಕೇಪಬಿಲಿಟಿ ಅವನಲ್ಲಿರ್ತದೆ. ನಿಗೂಢ ಕಾರ್ಯಗಳಲ್ಲಿ, ತಾಂತ್ರಿಕ ಕಾರ್ಯಗಳಲ್ಲಿ ಅಷ್ಟಮ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಬುಧ ಒಂಬತ್ತರ ಸ್ಥಾನದಲ್ಲಿದ್ದಾನೆ. ಇಲ್ಲಿ ಸ್ವಲ್ಪ ಸೋಂಬೇರಿತನ ಕಾಣುತ್ತೆ, ಆದರೆ ಭಾಗ್ಯಸ್ಥಾನನೂ ಸಹಿತವಾಗವುದು. ಪಂಚಮಾಧಿಪತಿ ಭಾಗ್ಯಸ್ಥಾನದಲ್ಲಿ ಗುಡ್ ಅಂಡ್ ಬಾಡಿ ಎರಡು ಇರ್ತದೆ. ಆದರೆ ಈ ತಂದೆಯೊಟ್ಟಿಗಿನ ಸಂಬಂಧ, ತಂದೆಯ ತಂದೆಯ ಬೇಗ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೆಲ ಕೆಲವೊಮ್ಮೊಮ್ಮೆ ಬರಬಹುದು. ಜೊತೆಗೆ ಒಂಬತ್ತರ ಸ್ಥಾನ ತಾವು ಒಳ್ಳೆಯ ಅಡ್ವೈಸರ್ ಸಹಿತವಾಗ ಆಗ್ತದೆ. ಒಳ್ಳೆಯ ಅಡ್ವೈಸರ್. ಈ ನೊಂದಿರೋರಿಗೆ, ಈ ನೊಂದು ತುಂಬಾ ನೊಂದಿರತಕ್ಕಂಥವ್ರಿಗೆ ಒಳ್ಳೆಯ ಸಜೆಸ್ಟ್ ಮಾಡ್ತಕ್ಕಂಥ ಕೇಪಬಿಲಿಟಿ ಇವರಲ್ಲಿರ್ತದೆ. ಮ್ಯಾಕ್ಸಿಮಮ್ ಬೇಕಾದ್ರೆ ಎಲ್ಲಿಂದ ಇಲ್ಲಿಗೆ ನಾವು ನೋಡ್ಕೊಂಬನ್ನಿ, ಇದು ಅಷ್ಟೇ ಸತ್ಯ. ಅದೇ ಬುಧ ದಶಮ ಸ್ಥಾನದಲ್ಲಿದ್ದಾನೆ. ನೋಡಿ, ದಶಮ ಸ್ಥಾನ ಒಂದು ರೀತಿಯಾಗಿ ಹೇಳಬೇಕು ಅಂದರೆ ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ಬೋದು. ಆಧ್ಯಾತ್ಮಿಕತೆ ಇವರಲ್ಲಿ ಒಂದು ತಾಂತ್ರಿಕವಾಗಿರ್ತಕ್ಕಂಥ ಒಂದು ಆಲಯ ಅಂದರೆ ಏನಾದರೂ ಕಟ್ಟಡ ನಿರ್ಮಾಣಗಳನ್ನು ಮಾಡ್ತಕ್ಕಂಥದ್ದು ಇವರಲ್ಲಿ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಈ ದಶಮ ಸ್ಥಾನದಲ್ಲಿರ್ತಕ್ಕಂಥ ಬುಧ ಭಾಳ ವಿಶೇಷವಾಗಿ ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ತಾವು ಇನ್ವಾಲ್ವ್ಮೆಂಟಾಗಿ ತೆಗಿತಕ್ಕಂಥ ಸಾಧ್ಯತೆಗಳು ಬರ್ತದೆ. ನೋಡಿ, ಎಷ್ಟೊಂದು ವಿಶೇಷತೆ. ಆ ಅದು ಏನಾಗಿದೆ, ಯಾಕೆ ಈ ಥರ ಆಯಿತು ಅಂತಕ್ಕಂಥ ಮನೋಧರ್ಮ ಅವರಲ್ಲಿ ಆಲ್ರೆಡಿ ಇರುತ್ತೆ. ಅದನ್ನು ತಾನು ಗೆಲ್ಲಬೇಕು ಅಂತಕ್ಕಂಥದ್ದು ಅವರಲ್ಲಿ ಜಾಸ್ತಿ ಬರುತ್ತೆ. ನಾನು ಮ್ಯಾಕ್ಸಿಮಮ್ ಕಷ್ಟಪಟ್ಟಾದರೂ ಒಳ್ಳೆಯ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ಲೇಬೇಕು ಅಂತಕ್ಕಂಥ ಮನೋಧರ್ಮ ದಶಮ ಸ್ಥಾನದಲ್ಲಿ ಕೊಡುತ್ತೆ. ಗೆಲ್ತಾರೆ ಸಹಿತವಾಗ ಹೌದು. ಅದೇ ಹನ್ನೊಂದರ ಸ್ಥಾನದಲ್ಲಿ ಬುಧನಿದ್ದಾನೆ. ಮ್ಯಾಕ್ಸಿಮಮ್ ತನ್ನ ಬುದ್ಧಿವಂತಿಕೆ ಉಪಯೋಗಿಸಿ ಎಷ್ಟು ದುಡಿಬೇಕೋ ಅಷ್ಟು ದುಡಿದು ಬಿಸಾಕ್ಬಿಡ್ತಾರೆ. ಕುಂಭರಾಶಿ ಕುಂಭಲಗ್ನಕ್ಕೆ ಬುಧನ ತತ್ವ ಗೆಲ್ತಾರೆ. ಟಾಲೆಂಟ್ ಪರ್ಸನ್ ಕೂಡ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ವೆರಿ ಟ್ಯಾಲೆಂಟೆಡ್ ಕೂಡ ನೋಡ್ತಕ್ಕಂಥದ್ದು, ದುಡಿಮೆ ಚೆನ್ನಾಗಿರ್ತಕ್ಕಂಥದ್ದು, ಸಜೆಷನ್ ಮಾಡಿ ದುಡಿತಕ್ಕಂಥದ್ದು, ಇವೆಲ್ಲ ಕುಂಭರಾಶಿಗೆ ಹನ್ನೊಂದರ ಸ್ಥಾನ. ಕೊನೆಯದಾಗಿ ಹನ್ನೆರಡರ ಸ್ಥಾನದಲ್ಲಿ ಬುಧನಿದ್ದಾನೆ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೇನೆ, ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ, ಆದರೆ ಆಧ್ಯಾತ್ಮಿಕತೆಯಲ್ಲಿ ಎತ್ತಿದ ಕೈ, ವೈಚಾರಿಕತೆಯಲ್ಲೇ ತೋರಿಸ್ತಕ್ಕಂಥದ್ದು ಇರುತ್ತೆ. ಧಾರ್ಮಿಕವಾಗಿರ್ತಕ್ಕಂಥ ಒಂದು ಸ್ವಭಾವ ಇರ್ತದೆ. ಜೊತೆಗೆ ದೇವಸ್ಥಾನಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ದೇವಸ್ಥಾನದಲ್ಲಿ ಯಾಕೆ ಈ ತತ್ವ ಇದೆ ಅಂತಕ್ಕಂಥದ್ದು ಅವರಲ್ಲಿ ಜಿಯೋ ಒಂದು ಮೆಂಟಾಲಿಟಿ ಇರ್ತಕ್ಕಂಥದ್ದು ಇರುತ್ತೆ. ಅದನ್ನು ಹೆಕ್ಕಿ ತೆಗಿತಕ್ಕಂಥ ಕೇಪಬಿಲಿಟಿ ಇರುತ್ತೆ. ಆದರೆ ಹಣ ಕಷ್ಟ, ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಅಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ವಿದೇಶದಲ್ಲಿ ಸ್ವಲ್ಪ ಏಳಿಗೆ ಸಿಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕುಂಭರಾಶಿ ಕುಂಭಲಗ್ನಕ್ಕೆ ಬುಧನ ತತ್ವ ತಿಳಿಸಿದ್ದೇನೆ ಸ್ನೇಹಿತರೆ. ಮೋಸ್ಟ್ ಪ್ರಾಬಬಲಿ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ. ಖಂಡಿತವಾಗಿ ಯಾರೂ ಮಿಸ್ ಮಾಡ್ಕೊಳ್ಳದೆ ಯಾರ್ಯಾರಿದ್ದೀರೋ ನೋಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.